ಸರಾಸರಿ ಶೇಕಡ ಎಪ್ಪತ್ತಾರು ಪಾಯಿಂಟ್ ಐದು ಎಂಟು, ಅತಿ ಹೆಚ್ಚು ಶೇಕಡ ತೊಂಬತ್ತು ಪಾಯಿಂಟ್ ಎಂಟು ಒಂದು, ಅತಿ ಕಡಿಮೆ ಶೇಕಡ ಐವತ್ಮೂರು ಪಾಯಿಂಟ್ ಸೊನ್ನೆ ಮೂರರಷ್ಟು ಮತದಾನ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಮತಕ್ಷೇತ್ರದಲ್ಲಿ ಮೇ ಏಳರಂದು ನಡೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿನ ಮತಗಟ್ಟೆಗಳಲ್ಲಿ ಮತದಾರರ ಮತ ಚಲಾಯಿಸಿರುವ ಪ್ರಮಾಣ ಶೇಕಡಾವಾರು ವಿವರ. ಕೂಡ್ಲಿಗಿ ಕ್ಷೇತ್ರದಲ್ಲಿ ಒಟ್ಟಾರೆಯಾಗಿ ಸರಾಸರಿ ಶೇಕಡ ಎಪ್ಪತ್ತಾರು ಪಾಯಿಂಟ್ ಐದು ಎಂಟರಷ್ಟು ಮತದಾನವಾಗಿದೆ. ಕಳೆದ ಎಲ್ಲ ಚುನಾವಣೆಗಳಿಗಿಂತ ಈ ಬಾರಿಯ ಚುನಾವಣೆಯಲ್ಲಿ ದಾಖಲು ಪ್ರಮಾಣದಲ್ಲಿ ಅತಿ ಹೆಚ್ಚು ಶೇಕಡಾವಾರು ಪ್ರಮಾಣದಲ್ಲಿ ಮತದಾನದಲ್ಲಿ ಏರಿಕೆ ಕಂಡಿದೆ ಅಂತ ತಿಳಿದು ಬಂದಿದೆ. ವರದಿ ವಿಜಯ ಋಷಭೇಂದ್ರ, MAHAYUDDHA NEWS, Kudligi.
ಮಂಜಣ್ಣ ಬೇಸ್ ತೆಗೀರಪ್ಪ.
ಈ ರೀತಿ ಎಂಟು ಗಂಟೆ ಹನ್ನೆರಡು ಹೋಗ್ತೇನೆ ಇದು ಅಂತ ಹೇಳ್ಬಿಡಿ.
ನಿಧಾನ ನಿಧಾನ, ಮೆಲ್ಕ ಮೆಲ್ಕ.
ಬಾ ಬಾ, ಇಲ್ಲಿ ಬಾ, ನಾನು ಹೇಳ್ತೀನಿ. ಕೂತ್ಕೊಳ್ಳಿ ಅಲ್ಲೇ.
ತಡಿ ತಡಿ, ಒಂದು ನಿಮಿಷ, ಒಂದು ನಿಮಿಷ, ನೀವು ಹಿಡ್ಕೊಳ್ರಿ. ಇಲ್ಲ, ಏನು ಬೇಡ, ಏನು ಬೇಡ, ಇಲ್ಲ ಇಲ್ಲ, ಏನು ಬೇಡ, ನೀವು ಬಿಡ್ರಿ.
ಮಾಂತಿ.
ಅಲ್ಲಿ ಸರ್ ಸರ್ ಹಿಡ್ಕೊಂತಾರೆ, ಸರ್ ಹಿಡ್ಕೊಂತಾರೆ ಅವ್ರು ಒಳಗೆ ಒಳಗೆ ಸೀದಾ ಹೇಳ್ತಾರೆ.
ನೇರ ಬರುತ್ತೆ ಬಾರ. ಕಾಲತ್ತೆ ಮೇಲೆ, ಕಾಲ್ ಮೇಲೆ ಹತ್ಕೊಂಡು ಕೂತ್ಕೊಳ್ಳಿ.
ಅಜ್ಜಿ ಮ್ಯಾಕೆತ್ತ ಅಜ್ಜಿ ಕಾಲು.
ಆರಾಮ್ ಕೂತ್ಕೊ ನೀನು, ನಾನು ಬೇಯಿಸ್ತೀನಿ. ನೀನು ಆರಾಮ್ ಕೂತ್ಕೋ ಅಷ್ಟೇ, ಗಾಡಿ ಮೇಲೆ.
ಏನಮ್ಮ?
ಇಲ್ಲ ಬಿಡಮ್ಮ,
ಗಾಡಿ ಜಬ್ತರ ಏನ್ ನಾನು ಹಾಕ್ತಿದ್ದೆ, ಅದೇ ನಾನು ಕೊಡ್ತಾನೆ.
ಇಲ್ಲ, ಅಲ್ಲಿ ಒಳಗೆ ಪಿ ಆರ್ ಸರ್ ನೋಡ್ಬೇಕಲ್ಲಮ್ಮ.
ಹೌದೇನು?
ಹಾಂ, ನೋಡ್ಬಿಟ್ರೆ ಆಯ್ತು.